ಫ್ರೆಂಡ್ಸ್, ಇಲ್ಲಿ ನೋಡಿ, ಇದು ಬಂದ್ಬಿಟ್ಟು ಹುನಗುಂದ ಡಿಪೋ ಗಾಡಿ, ಬಾಗಲಕೋಟೆ ಸಿನ್ನೂರು ಬೋರ್ಡು, ಹುನಗುಂದ, ಇಳಕಲ್, ಕುಷ್ಟಗಿ, ದಾವಣಗೆರೆ, ಸಿನ್ನೂರು ಬಸ್ KA 42 F 1138, Hungund depot ಗಾಡಿ, BS3 ಗಾಡಿ ಇದು. ಮೋಸ್ಟ್ಲಿ ಇಲ್ಲಿಂದ ಹುನಗುಂದಕ್ಕಿರೋದು ಒಂದೇ ಗಾಡಿ ಒಂದು. ಅಲ್ಲಿ ಮುಂದೆ ಬರ್ತಾ ಇರೋದು ಬಂದ್ಬಿಟ್ಟು BS6 ಗಾಡಿ ಬರ್ತಾ ಇದೆ ಗಾಡಿ ಈಗ ಆಲ್ರೆಡಿ. ಇಲ್ಲ, ಸಾರಿ, ಪಾಯಿಂಟಿಗೆ ಆಗ್ತಾ ಇದ್ದಾನೆ. ಅದು ಸಿನ್ನೂರು ಬೆಂಗಳೂರು ಗಾಡಿ. ಇಲ್ಲಿ ಈ ಕಡೆ ಒಂದು ಸೈಡಲ್ಲಿ ನಿಂತಿರೋ ಗಾಡಿ ಕಾಣಿಸ್ತದೆ ಒಂದು. ಇದು ನೋಡಿ, ನಾನ್ ಸ್ಟಾಪ್ ಗಾಡಿ, ಸಿನ್ನೂರು ಗಂಗಾವತಿ, ಗಂಗಾವತಿ ಡಿಪೋ ಗಾಡಿ, ಕಾರಟಗಿ ಸಿನ್ನೂರು. ಇಲ್ಲಿ ಬಿಟ್ಟರೆ ಸಿನ್ನೂರಿಂದ ಕಾರಟಗಿ, ಕಾರಟಗಿಯಿಂದ ಗಂಗಾವತಿ. ಇಲ್ಲಿ ಸೆಂಟ್ರಲ್ ಎಲ್ಲಿ ಸ್ಟಾಪ್ ಇದೆ. KA 37 F 832 30, ಸಾರಿ, ಕೊಪ್ಪಳ ವಿಭಾಗ, ಗಂಗಾವತಿ ಡಿಪೋ, BS6 ಗಾಡಿ. ನೋಡಿ, ಅಲ್ಲಿ ಮುಂದೆ ಬರ್ತಾರೆ ಬಂದ್ಬಿಟ್ಟು Kalaburagi Davanagere bus, Kalaburagi second depot, 2311, via Lingsugur, Sindhanur, Harihara, Hosapete ಗಾಡಿ. ನೋಡಿ, ಇಲ್ಲಿ ಗ್ರಾಮಾಂತರ ಗಾಡಿ ಇದು, ಸಿನ್ನೂರು ಡಿಪೋ ಗಾಡಿ, ಸಿನ್ನೂರು ಕೊಪ್ಪಳ ಸಿನ್ನೂರು, K 28 F 1644, Sindhanur depot ಗಾಡಿ, ಗ್ರಾಮಾಂತರ ಸಾರಿಗೆ. ರೇಣುಕಾ ರಥ. ಆಲ್ಮೋಸ್ಟು ಸಿನ್ನೂರು ಡಿಪೋದಲ್ಲಿರೋ ಗ್ರಾಮಾಂತರ ಸಾರಿಗೆಲ್ಲ ಬಿಜಾಪುರ ಡಿವಿಷನ್ ಗಾಡಿಗಳು ಇರೋದು. ನೋಡಿ, ಇಲ್ಲಿ ಕಾಣಿಸ್ತದೆ raichur, ಇದು ಬೋರ್ಡ್ ಇಲ್ಲ, ಎಲ್ಲೆದ್ದು ಗೊತ್ತಿಲ್ಲ. K 28 F 1783, Sindhanur depot ಗಾಡಿ ಇದು. ಗ್ರಾಮಾಂತರ ಸಾರಿಗೆಲ್ಲ ಆಲ್ಮೋಸ್ಟ್ ಕಾಣ್ತಾ ಇರೋದೆಲ್ಲ ಬಿಜಾಪುರ ಡಿವಿಷನ್ ಗಾಡಿ. ಇಲ್ಲೊಂದು ಕಾಣಿಸ್ತಾ ಇದೆ, ಇದು raichur ವಿಭಾಗ ಸಿನ್ನೂರು ಡಿಪೋ, K 36 F 982, board ಇಲ್ಲ ಇದನ್ನು. ಸೊ ಇವೆಲ್ಲ ಲೋಕಲ್ ಅವರ ವಿಲೇಜ್ಗಳು ಇರ್ತಾವಲ್ಲ, ಆ ರೂಟ್ ಗಾಡಿಗಳು. ಬೋರ್ಡ್ ಇಲ್ಲ ಅಂದರೆ ನಮಗೂ ಗೊತ್ತಾಗಲ್ಲ ಅದು ಎಲ್ಲೇ ಗೊತ್ತಂತೇಳಿ. ನೆಕ್ಸ್ಟ್ ಅಲ್ಲಿ ಕಾಣ್ತಾ ಇರೋದು ಬಂದ್ಬಿಟ್ಟು ಸಿಂಧನೂರು ಮಾನ್ವಿ raichur ನಾನ್ ಸ್ಟಾಪ್ ಗಾಡಿ. ಇಲ್ಲಿ ಸುಮಾರು ನಾನ್ ಸ್ಟಾಪ್ ಗಾಡಿಗಳು ಬರುತ್ತವೆ. ಸಿನ್ನೂರು ಡಿಪೋದು, ಮಾನ್ವಿ ಡಿಪೋದು, raichur ಡಿಪೋದು. ಇದು ಮಾನ್ವಿ ಡಿಪೋ ಗಾಡಿ, K 36 F 1558, Manvi depot, non stop Raichur. ಅದ್ರ ಪಕ್ಕದಾಗಿರೋದು ಅದು ನಾನ್ ಸ್ಟಾಪ್ raichur ಸಿನ್ನೂರು ಡಿಪೋ ಗಾಡಿ. ಅದು ಸಿನ್ನೂರು ಮಾನ್ವಿ raichur ನಾನ್ ಸ್ಟಾಪ್, K 36 1580. ಪ್ರತಿ 5 ನಿಮಿಷ 10 ನಿಮಿಷಕ್ಕೆ ಒಂದು ಗಾಡಿ ಇಲ್ಲಿಂದ ನಾನ್ ಸ್ಟಾಪ್ ಗಾಡಿಗಳು ಹೋಗೋದು. ಅದಾಗಿಂದ ಇಲ್ಲೊಂದು ಬಳ್ಳಾರಿ ಸೆಕೆಂಡ್ ಡಿಪೋ ಗಾಡಿ ಇದೆ ನೋಡಿ. ಇದು ಸಿನ್ನೂರು ಬೆಂಗಳೂರು, ಬಳ್ಳಾರಿ, ಚಳ್ಳಕೆರೆ, ಹಿರಿಯೂರು, ಸಿರಾ, ತುಮಕೂರು, ಸಿನ್ನೂರು ಬೆಂಗಳೂರು, K 34 F 1499, Ballari second depot ಗಾಡಿ, BS6 ಗಾಡಿ. ಅಲ್ಲಿ ಪಕ್ಕದಾಗಿರೋದು ಅದು ಸಿನ್ನೂರು ಬೆಂಗಳೂರು, ಅದು ಬಳ್ಳಾರಿ ಸೆಕೆಂಡ್ ಡಿಪೋ ಗಾಡಿನೇ. ಅದನ್ನು K 34 F 1401 ಗಾಡಿ. ಇಲ್ಲಿರೋ ಗಾಡಿ ಬಂದ್ಬಿಟ್ಟು ಹಂಪನಾಳ ಮಸ್ಕಿ ಸಿನ್ನೂರು, ಅದು ಮಸ್ಕಿ ಡಿಪೋ ಗಾಡಿ, K 36 F 1224, Maski depot, ಗ್ರಾಮಾಂತರ ಸಾರಿಗೆ ಅದನ್ನು. ಅದಾಗಿಂದ ಇಲ್ಲಿ ಬಂದ್ಬಿಟ್ಟು ಒಂದು ಸಿಟಿ ಗಾಡಿ ಕಾಣಿಸ್ತಾ ಇದೆ, ಅದು ಸಿನ್ನೂರು ಮಸ್ಕಿ ಲಿಂಗಸೂರು, K 36 F 1287, Maski depot ಗಾಡಿ, ಸಿನ್ನೂರು ಮಸ್ಕಿ ಲಿಂಗಸೂರು. ಇಲ್ಲಿ ಬಿಟ್ಟರೆ ಮಸ್ಕಿ ಸಿನ್ನೂರು, ಎಲ್ಲಿ ಸ್ಟಾಪ್ ಇಲ್ಲ ಸೆಂಟ್ರಲ್. ಅದಾಗಿಂದ ಮುಂದೆ ಕಾಣಿಸ್ತಾ ಇರೋದು ಕೊಪ್ಪಳ ಬಸ್ಸು, ಕಾರಟಗಿ Gangavathi Budugumpa cross Koppal K 37 F 799, Koppal ವಿಭಾಗ, ಕೊಪ್ಪಳ. ಅದಾದ ಈಗ ಬಂದಿದೆ, ಜಸ್ಟ್ ಬಂದಿದೆ ಬಸ್ ಇದು. Kalaburagi Davanagere via Jevargi, Shahapur, Surpur, Lingsugur, Sinnur, Maski, Sinnur, Gangavathi, Hosapete, Harihara, Davanagere K 32 F 2311. ಇದು ಕಲಬುರಗಿ ಎರಡನೇ ವಿಭಾಗ, ಕಲಬುರಗಿ ಡಿಪೋ. ಅದಾಗಿ ಇಲ್ಲಿ ವೈಟ್ ಕಲರ್ ಬರ್ತಾ ಇದೆ. BS6 ಗಾಡಿ, BS6 just ಈಗ ಬಂದಿದೆ ಗಾಡಿ. ಡ್ರೈವರ್ ಬೆಟಗೇರಿ ಡಿಪೋ ಗಾಡಿ, Hyderabad Gadag all bypass express ಗಾಡಿ, raichur Gangavathi Koppal ಈಗ ಬಂದಿರೋ ಗಾಡಿ. ಇದು ಗದಗ ವಿಭಾಗ, ಬೆಟಗೇರಿ ಡಿಪೋ, K26 F 1170, Mehboob Nagar Raichur Sindhanur Gangavathi Koppal Gadag Hyderabad Gadag BS6 ಗಾಡಿ, ಬೆಟಗೇರಿ ಡಿಪೋ. ಫ್ರೆಂಡ್ಸ್, ಇವಾಗ ಬಂದಿದೆ ನೋಡಿ. ಇದು ಬಳ್ಳಾರಿ ಕಲಬುರಗಿ ಹುಮ್ನಾಬಾದ್ ಸಿರುಗುಪ್ಪ ಡಿಪೋ ಗಾಡಿ. ವಯ ಬಂದ್ಬಿಟ್ಟು ಸಿರುಗುಪ್ಪ, ಸಿನ್ನೂರು, ಮಸ್ಕಿ, ಲಿಂಗಸೂರು, ಸುರ್ಪುರ್, ಶಾಪುರ್, ಜೇವರ್ಗಿ, ಕಲಬುರಗಿ, ಹುಮ್ನಾಬಾದ್ K 34 F 1464, Siruguppa depot ಗಾಡಿ, BS6 ಗಾಡಿ, ಜಸ್ಟ್ ಇವಾಗ ಬಂದಿದೆ ಗಾಡಿ. ಅದಾಗಿ ಇಲ್ಲಿ ಬಂದ್ಬಿಟ್ಟು ಸಿನ್ನೂರು ಹುಬ್ಳಿ ಗಾಡಿ, ಸಿನ್ನೂರು ಹುಬ್ಳಿ ಗಂಗಾವತಿ ಕೊಪ್ಪಳ ಗದಗ ವಯ ಹುಬ್ಬಳ್ಳಿ ಗ್ರಾಮಾಂತರ ವಿಭಾಗ ಫಸ್ಟ್ ಡಿಪೋ K 42 F 1086. ಅದು ಹೋಗ್ತಾ ಇದೆ ಗಾಡಿ. ಕಲಬುರಗಿ ದಾವಣಗೆರೆ ಗಾಡಿ ಮೂವ್ ಆಗ್ತಾ ಇದೆ. ಅದಾಗಿಂದ ಇಲ್ಲಿ ಬಂದ್ಬಿಟ್ಟು ಸಿಂಧನೂರು ತಾವರೆಗೆರೆ ಕುಷ್ಟಗಿ, ಕುಷ್ಟಗಿ ಡಿಪೋ ಗಾಡಿ, Sindhanur Tavaragere Kushtagi, route number 100 101 K 37 F 663, Kushtagi depot ಗಾಡಿ. ಅಲ್ಲಿ ಒಂದು ಕಾಣಿಸ್ತಾ ಗಾಡಿ ಬಂದ್ಬಿಟ್ಟು ಅದು ಗ್ರಾಮಾಂತರ ಗಾಡಿ, ಸಿನ್ನೂರು ಬಸಾಪುರ್, ಸಿನ್ನೂರು ಬಸಾಪುರ್ ಕೆ ಅಂತೇಳಿ ಸಿನ್ನೂರು ಡಿಪೋ ಗಾಡಿ. ಅದು 28 ಪ್ಯಾಸೆಂಜರ್ ಗಾಡಿ. ಆಲ್ಮೋಸ್ಟ್ ಗಾಡಿ ಗ್ರಾಮಾಂತರ ಗಾಡಿ ಸಿನ್ನೂರು ಡಿಪೋ ಗಾಡಿಗಳಂತೂ ಬಿಜಾಪುರ ಕ್ರಾಸಿಂಗ್ ಇದೆ. 1596 ಗಾಡಿ ನಂಬರ್, ಸಿನ್ನೂರು.
ಇಲ್ಲಿ ಮುಂದೆ ಕಾಣಿಸ್ತಾ ಇರೋ ಗಾಡಿ ಬಂದ್ಬಿಟ್ಟು ಇದು ಒಂಥರ ಡಿಫ್ರೆಂಟ್ ಗಾಡಿ, K 36 F 1355, Maski depot ಗಾಡಿ. ಈ ಗಾಡಿ ಬಂದ್ಬಿಟ್ಟು ಇದು ಹೈದ್ರಾಬಾದ್ ಕರ್ನಾಟಕದ ವಿಶೇಷ ಅನುದಾನದಲ್ಲಿ ತರಿಸಿರೋ ಗಾಡಿ ಇದು. ಮಸ್ಕಿ ಡಿಪೋ ಗಾಡಿ. ಇದು ತುಂಬ ಹಳೆ ಗಾಡಿ, ಅಂದರೆ BS3 ಗಾಡಿ, ಎಲ್ಲ ಹಳೇದಾಗಿದೆ ಎಲ್ಲ. ಸೊ ಒಂದು ಡಿಪೋಕ್ಕೆ ಒಂದು ಎರಡೆರಡು ಗಾಡಿ ಕೊಟ್ಟಿದ್ದಾರೆ ರಾಯಚೂರು ಡಿವಿಷನಲ್ಲಿ. ಸಿನ್ನೂರಿಲ್ಲ, ರಾಯಚೂರಿಲ್ಲ, ಲಿಂಗಸೂರಿಗೆ ಎರಡಿದೆ, ಮಾನ್ವಿಗೆ ಎರಡಿದೆ, ಮಸ್ಕಿಗೆ ಎರಡಿದೆ, ದೇವದುರ್ಗಕ್ಕೆ ಮೂರು ಬರುತ್ತೆ. ಆಮೇಲೆ ಅದಾಗಿಂದ ಕುಷ್ಟಗಿ, ಸಿನ್ನೂರು, ಕುಷ್ಟಗಿ ಮತ್ತು ಇಲ್ಲೊಂದು ಲೋಕಲ್ ಗಾಡಿ 464 ಗಾಡಿ ನಂಬರ್, ಕುಷ್ಟಗಿ ಡಿಪೋ ಗಾಡಿ ಅದನ್ನು. ಅದ್ರ ಬ್ಯಾಕ್ ಸೈಡ್ ಇರೋದು ಸಿನ್ನೂರು ಗ್ರಾಮಾಂತರ ಸಾರಿಗೆ, ಅದನ್ನು K 36 F 1230 ಗಾಡಿ ನಂಬರು. ಮತ್ತು ಅದಾಗಿಂದ ಅಲ್ಲೊಂದಿದೆ ನೋಡಿ, ಇದು ಸಿಂಧನೂರು ಸಾಲಗುಂದ ಸಿಂಧನೂರು, ಸಿನ್ನೂರು ಡಿಪೋ ಗಾಡಿ, KA 36 F 1202, ಗ್ರಾಮಾಂತರ ಸಾರಿಗೆ ಇದನ್ನು. ಸಿನ್ನೂರು ಸಾಲಗುಂದ ಸಿನ್ನೂರು. ಇಲ್ಲೊಂದು ಗಾಡಿ ಐತೆ, ಇದು ಬಂದ್ಬಿಟ್ಟು ಸಿನ್ನೂರು ಅಂತ ಇದೆ ಅಷ್ಟೇ, ಎಲ್ಲಿಗೆ ಅಂತ ಗೊತ್ತಿಲ್ಲ. ಜನ ಇದ್ದಾರೆ ಆಲ್ರೆಡಿ ಗಾಡಿಯಲ್ಲಿ. K 36 F 1393, Sinnur depot, ಗ್ರಾಮಾಂತರ ಸಾರಿಗೆ ಇದು. ಅದಾಗಿ ಅದ್ರ ಬ್ಯಾಕ್ ಸೈಡ್ ಬಂದ್ಬಿಟ್ಟು ರಾಯಚೂರು ಫಸ್ಟ್ ಡಿಪೋ ಗಾಡಿ, ರಾಯಚೂರು ಸಿನ್ನೂರು ರಾಯಚೂರು ಗಾಡಿ, K 36 F 1424 ಗಾಡಿ ನಂಬರ್, ಮಾನ್ವಿ ಕೋತ್ನಾಳ್. ಅಂದರೆ ಇದು ನಾನ್ ಸ್ಟಾಪ್ ಗಾಡಿ, ಆಲ್ಮೋಸ್ಟ್ ಎಲ್ಲ ಕಡೆ ಸ್ಟಾಪ್ ಇರೋ ಗಾಡಿ, ರಾಯಚೂರು ಫಸ್ಟ್ ಡಿಪೋ ಗಾಡಿ. ಫ್ರೆಂಡ್ಸ್, ಇಲ್ಲೇ ಮುಂದೆ ಒಂದು ಕಾಣ್ತಾ ಇರೋದು ಬಂದ್ಬಿಟ್ಟು ಇದು ಸಿನ್ನೂರು ಗ್ರಾಮಾಂತರ ಸಾರಿಗೆ, ಸಿನ್ನೂರು ಬಪ್ರ ಗುಂಡ ವಾಯ ಬಂದ್ಬಿಟ್ಟು ತಾವರೆಗೆರೆ ಹೋಗುತ್ತೆ. ಸಿನ್ನೂರು ತಾವರೆಗೆರೆ ವಾಯ ಬಪ್ಪುರ ಗುಂಡ, K 36 F 1096, Sinnur depot ಗಾಡಿ. ಆಮೇಲೆ ಅಲ್ಲಿ ಕಾಣಿಸ್ತಾ ಇರೋದು ಬಂದ್ಬಿಟ್ಟು ಸಿನ್ನೂರು ರಾಯಚೂರು ನಾನ್ ಸ್ಟಾಪ್ ಗಾಡಿ, ರಾಯಚೂರು ಸೆಕೆಂಡ್ ಡಿಪೋ ಗಾಡಿ. ಅದು ರೀಸೆಂಟ್ಲಿ ಬಂದಿರೋ ಗಾಡಿ, ಅಂದರೆ ಈ ಒಂದು ತಿಂಗಳು ಒಂದು ಮಂತ್ ಆಯಿತು ಗಾಡಿ ಬಂದು, ಹೊಸ ಗಾಡಿ, BS6 ಗಾಡಿ. ಇದು ರಾಯಚೂರು ಸೆಕೆಂಡ್ ಡಿಪೋ ಗಾಡಿ, K 36 F 1696 ಗಾಡಿ, ಸಿನ್ನೂರು ಮಾನ್ವಿ ರಾಯಚೂರು ಗಾಡಿ. ನಿಮ್ಮ ಮುಂದೆ ಕಾಣಿಸ್ತಾ ಇರೋದು ತಡೆ ರಹಿತ, ಅಂದರೆ ಅಲ್ಲಿ ಸಿನ್ನೂರು ಬಿಟ್ಟರೆ ಮಾನ್ವಿ, ಮಾನ್ವಿ ಬಿಟ್ಟರೆ ರಾಯಚೂರು, 1696 ಗಾಡಿ ನಂಬರ್. ಇದು ರಾಯಚೂರು ಸೆಕೆಂಡ್ ಡಿಪೋ ಗಾಡಿ. ಆಮೇಲೆ ಇಲ್ಲಿ ಮುಂದೆ ಕಾಣಿಸ್ತಾ ಇರೋದು ಬಂದ್ಬಿಟ್ಟು ರಾಯಚೂರು ಬಳ್ಳಾರಿ ಗಾಡಿ, ವಯ ಬಂದ್ಬಿಟ್ಟು ಮಾನ್ವಿ ಸಿನ್ನೂರು ಸಿರುಗುಪ್ಪ, K 33 F 486. ಇದು MG body build ಗಾಡಿ, ಟಾಟಾ ಗಾಡಿ. ಇದು ಇಲ್ಲಿ ಮುಂದೆ ಒಂದು ಬರ್ತದೆ ನೋಡಿ, ಇದು ಸಿನ್ನೂರು, ಇದು ಸೇಮ್ ನಾನ್ ಸ್ಟಾಪ್ ಗಾಡಿನೇ, ರಾಯಚೂರು ಸಿನ್ನೂರು ಗಾಡಿ, ರಾಯಚೂರು ಥರ್ಡ್ ಡಿಪೋ ಗಾಡಿ.
1641 ಗಾಡಿ ಇದು 496. ಅದಾಗಿಂದ ಪಕ್ಕದಾಗಿರೋ ಬಂದ್ಬಿಟ್ಟು ಇದು ಮಸ್ಕಿ ಡಿಪೋ ಗಾಡಿ. ಇದು ರಾಯಚೂರು ಬಳ್ಳಾರಿ ಗಾಡಿ. ಮಾನ್ವಿ ಸಿನ್ನೂರು ಸಿರುಗುಪ್ಪ, ರಾಯಚೂರು ಮಾನ್ವಿ ಸಿನ್ನೂರು ಸಿರುಗುಪ್ಪ ಬಳ್ಳಾರಿ ಮಸ್ಕಿ ಡಿಪೋ ಗಾಡಿ K 36 F 1533. ಆಮೇಲೆ ಅಲ್ಲಿ ಬರ್ತಾ ಇದೆ ಗಾಡಿ ದಾವಣಗೆರೆ, ಅದು ಗಾಡಿ ದಾವಣಗೆರೆ ಫಸ್ಟ್ ಡಿಪೋ ಗಾಡಿ. ಕಲಬುರಗಿ ಮುದ್ದೇಬಿಹಾಳ ದಾವಣಗೆರೆ ಗಾಡಿ ಅದು ಹೋಗ್ತಾ ಇರೋದು ಗಾಡಿ. ಈ ಕಡೆಯಿಂದ ಈ ಆ್ಯಂಗಲಿಂದ ಕಾಣಿಸ್ತಾ ಇರೋದು ಬಸ್ ಸ್ಟ್ಯಾಂಡ್ ದೊಡ್ಡದೇ ಇದೆ. ಬಸ್ ಸ್ಟ್ಯಾಂಡಿಗೆ ಯಾವುದೇ ರೀತಿ ಕಂಪೌಂಡ್ ಇಲ್ಲ. ಯಾವುದು ದನಗಳು ಬಿಡಾರಿ ದನಗಳು ಥರ ಯಾವ್ದಾರು ಬರ್ಬೋದು, ಯಾವ್ದಾರು ಹೋಗ್ಬೋದು, ಯಾವ ಕಡೆಯಿಂದ ಅವರು. ಈ ಬ್ಯಾಕ್ ಸೈಡಿಂದ ಕಾಣಿಸ್ತಾ ಇರೋ ಗಾಡಿ ಇಲ್ಲಿ ಬರ್ತದೆ ಯಲಬುರ್ಗಾ ಸಿಂಧನೂರು ಗಾಡಿ, BSS ಗಾಡಿ, ಯಲಬುರ್ಗಾ ಸಿಂಧನೂರು. ಆಮೇಲೆ ಅಲ್ಲೊಂದು ವೈಕುಂಠ ಗಾಡಿ ಬರ್ತದೆ, ಅದು ಬಂದ್ಬಿಟ್ಟು ಗದಗ raichur ಸೇಮ್, ಅದು ಗಜೇಂದ್ರಗಡ ಡಿಪೋ ಗಾಡಿನೇ. ಗದಗ, ಕೊಪ್ಪಳ, ಗಂಗಾವತಿ, ಸಿಂಧನೂರು, ಮಾನ್ವಿ, raichur, ಸಾರಿ ಬೆಟಗೇರಿ ಡಿಪೋ ಗಾಡಿ K 26 F 1128 Betageri depot ಗಾಡಿ. ಬ್ಯಾಕ್ ಸೈಡ್ ಬೋರ್ಡ್ ಬಂದ್ಬಿಟ್ಟು ಗದಗ raichur ಗಿಲ್ಗಿಸ್ಪುರ್ ಕ್ಯಾಂಪ್ ಅಂತ ಇದೆ. ಬಟ್ ಮುಂದೆ ಇರೋ ಬೋರ್ಡ್ ಮಾತ್ರ raichur ಇದೆ. ನೋಡಿ ಹಿಂದೆ ಬಂದ್ಬಿಟ್ಟು ಗದಗ raichur ಗಿಲ್ಗಿಸ್ಪುರ್ ಕ್ಯಾಂಪ್ ಅಂತ ಇರೋದು ಹಿಂದೆ ಇರೋದು. ಕೊಪ್ಪಳ, ಗಂಗಾವತಿ, ಸಿನ್ನೂರು, ಮಾನ್ವಿ, raichur. ಅದೇ ಬೆಟಗೇರಿ ಡಿಪೋ ಆಜಾದ್ ಬೋರ್ಡ್ ಗಾಡಿ ಗಿಲ್ಗಿಸೂರು ಕ್ಯಾಂಪ್. ಅಂದರೆ ಇದು ಫಸ್ಟ್ ಮಂತ್ರಾಲಯ ಇತ್ತು. ಮಂತ್ರಾಲಯ ಅದು ಪರ್ಮಿಟ್ ಕ್ಯಾನ್ಸಲ್ ಆದಾಗ ಅದನ್ನು ಆಲ್ಮೋಸ್ಟ್ ಈ ಗಿಲ್ಗಿಸೂರು ಅಂತ ಮಾಡಿದ್ದಾರೆ. ಅಂದರೆ ನಿಯರ್ ಮಂತ್ರಾಲಯ ಅಲ್ಲಿಂದ ಒಂದು 10-12 ಕಿಲೋಮೀಟ್ರ್ ಆಗುತ್ತೆ ಅಷ್ಟೇ. ಅದು ಅಲ್ಲಿಂದ ಮಂತ್ರಾಲಯ 12 ಕಿಲೋಮೀಟ್ರ್ ಅಂದ್ರೆ ಆಂಧ್ರ ಅಲ್ವಾ, ಅದು ಅದರ್ ಸ್ಟೇಟ್. ರಾಯಚೂರಿಂದ ಕರೆಕ್ಟಾಗಿ 42 ಕಿಲೋಮೀಟ್ರ್ ಆಗುತ್ತೆ ಮಂತ್ರಾಲಯ. ಗಿಲ್ಗಿಸೂರಿಂದ 12 ಕಿಲೋಮೀಟ್ರ್ ಆಗುತ್ತೆ. ಅದಕ್ಕೋಸ್ಕರ ಅಲ್ಲಿವರೆಗೆ ಲಾಸ್ಟ್ ಮಾಡಿದ್ದಾರೆ. ಬಟ್ ಈ ಬೋರ್ಡ್ ಇರೋದು ಮುಂದೆ ಇರೋ ಬೋರ್ಡ್ ಬೇರೆ, ಹಿಂದೆ ಇರೋ ಬೋರ್ಡ್ ಬೇರೆ. ಅದೇ raichur ಬಳ್ಳಾರಿ ಹೋಗ್ತಾ ಇದೆ ಗಾಡಿ K 33 F 486 Raichur second depot ಗಾಡಿ, raichur ಬಳ್ಳಾರಿ. ಮಾನ್ವಿ, ಸಿಂಧನೂರು, ಸಿರುಗುಪ್ಪ, ಬಳ್ಳಾರಿ ನೋಡಿ ಹೋಗ್ತಾ ಇದೆ. ಅಲ್ಲಿ ಬರ್ತಾ ಇರೋ ಗಾಡಿ ಬಂದ್ಬಿಟ್ಟು ಕವತಾಳಂ raichur ಸಿರುಗುಪ್ಪ K 34 F 1342 Siruguppa depot ಗಾಡಿ, ಕವತಾಳಂ ಆಂಧ್ರ ಪ್ರದೇಶ. ಅಲ್ಲಿ ಮುಂದೆ ಬರ್ತಾ ಇರೋ ಗಾಡಿ ಬಂದ್ಬಿಟ್ಟು ಹಗರಿಬೊಮ್ಮನಹಳ್ಳಿ, ಹೊಸಪೇಟೆ, ಕಲಬುರಗಿ, ಬೀದರ್, ಬೀದರ್ ಹೋಗ್ತಾರೆ ಗಾಡಿ. K 35 F 425 ಗಾಡಿ ನಂಬರ್.
ಮತ್ತು ಮುಂದೆ ಫ್ರಂಟಲ್ಲಿ ನೋಡುವಾಗ ಹೆಂಗೆ ಕೌತಾಳಂ raichur ಸಿರುಗುಪ್ಪ ಅಂತಾರಾಜ್ಯ ಸಾರಿಗೆ, ಮಹಿಳೆಯರಿಗೆ ಉಚಿತ ಪ್ರಯಾಣ ಅವಕಾಶ ಇರೋದಿಲ್ಲ. ಕೋಸಗಿ, ಮಾಧವರಂ, ಮಾನ್ವಿ, ಸಿರುಗುಪ್ಪ ಡಿಪೋ ಬರುತ್ತೆ. ಕೌತಾಳಂ, raichur, ಸಿರುಗುಪ್ಪ, ಕೋಸಗಿ, ಮಾಧವರಂ, ಮಾನ್ವಿ, sindhanur.